ಹಾಯ್ ಹಲೋ ನಮಸ್ಕಾರ ಗುರೂಜಿ, ಎಲ್ಲರಿಗೂ ಶುಭೋದಯ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ನಮ್ಮ ಇವತ್ತಿನ DAY 15 journey start ಮಾಡ್ತಾ ಇರೋದು ಹೋಟೆಲ್ ಮೆರಿಟೆಲ್ ಗ್ರಾಂಡೆ ಇಂದ. ಬನ್ನಿ, ಹೋಟೆಲ್ ಮೆರಿಟೆಲ್ ಗ್ರಾಂಡೆ ನೋಡಿ ಬರೋಣ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ಬೆಳಗಿನ ಉಪಹಾರವಾದ ಚನ್ನ ಬಟೂರ, ಚನ್ನ ಮಸಲ, ಶಾವಿಗೆ ಉಪ್ಮಾ, ಚಟ್ನಿ, ಕಾಫಿ ಟೀ ನೀಡಿದ್ದರು. ಅದನ್ನು ಸೇವಿಸಿ ವಿಶ್ರಾಂತಿ ಪಡೆದವು. ವಿಶ್ರಾಂತಿಯ ನಂತರ ಶ್ರೀ ಬದ್ರಿನಾಥ ಟ್ರಾವೆಲ್ಸ್ ವತಿಯಿಂದ ಮಧ್ಯಾಹ್ನದ ಉಪಹಾರವಾದ ಬೀನ್ಸ್ ಪಲ್ಯ, ಅನ್ನ, ಸಾಂಬಾರ್, ಮಜ್ಜಿಗೆ, ಉಪ್ಪಿನಕಾಯಿ, ಗಸಗಸೆ ಪಾಯಸ ನೀಡಿದ್ದರು. ಅದನ್ನು ಸೇವಿಸಿ ನಮ್ಮ ಪ್ರಯಾಣ ಮುಂದುವರಿಸಿದೆವು ಇಂದೋರ್ ಏರ್ಪೋರ್ಟ್ನ ಕಡೆಗೆ.
15 ದಿನಗಳ ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್ ಪ್ರವಾಸವು ಇವತ್ತಿಗೆ ಮುಕ್ತಾಯವಾಗಿದೆ. ಪ್ರಯಾಣಿಕರನ್ನು ಸವಿ ನೆನಪುಗಳೊಂದಿಗೆ, ಭಾರ ಹೃದಯದೊಂದಿಗೆ ಇಂದೋರ್ನಿಂದ ಬೆಂಗಳೂರಿನ ಕಡೆಗೆ ವಿಮಾನದ ಮೂಲಕ ತಲುಪಿ ಅವರವರ ಮನೆಗಳಿಗೆ ಹೊರಡುವ ಸಮಯ. ಈ 15 ದಿನಗಳ ಪ್ರವಾಸವನ್ನು ಯಶಸ್ವಿಯಾಗಿ ನಡೆಸಿ ಕೊಟ್ಟಂತಹ ಪ್ರಯಾಣಿಕರಿಗೆ, ಅಡುಗೆ ಭಟ್ಟರಿಗೆ, ಡ್ರೈವರ್ ಕಂಡಕ್ಟರ್ ರವರಿಗೆ ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ಅಶ್ವಥ್ ಕೇಶವ್ ಅವರ ಕಡೆಯಿಂದ ಹೃದಯ ಪೂರಕ ಧನ್ಯವಾದಗಳು. ಇದೇ ತರಹದ ಪ್ರವಾಸದ ವಿವರಗಳು ಮತ್ತು ವಿಡಿಯೋಗಳಿಗಾಗಿ ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಕಳೆದ 15 ದಿವಸದಿಂದ ನಾವು ಶ್ರೀ ಬದರಿನಾಥ್ ಟ್ರಾವೆಲ್ಸ್ ನಲ್ಲಿ ನಮ್ಮ ಕೇಶವ ಹಾಗೂ ಮಹೇಂದ್ರರ ಮಾರ್ಗದರ್ಶನದಲ್ಲಿ ಮಧು, ಅಭಿ, ಮೂರ್ತಿಯವರ ರುಚಿ ಶುಚಿಯಾದಂತಹ ಆಹಾರದಲ್ಲಿ, ಅದಕ್ಕಿಂತ ಹೆಚ್ಚಾಗಿ ಡ್ರೋನ್ ಹಾರಾಟ ಮಾಡಿದಂತ ಹೇಮಂತ್ ಅವರ ಜೊತೆಯಲ್ಲಿ ನಡೆದಂತ ನಮ್ಮ ಪ್ರವಾಸದ ಕೆಲವು ತುಣುಕುಗಳನ್ನ ನಾನು ಇದನ್ನ ಹಾಡಿನ ರೂಪದಲ್ಲಿ ಬರ್ದಿದ್ದೀನಿ. ನೋಡಿದಂತ ಸ್ಥಳಗಳು. ಈ ಪ್ರವಾಸವ ಬಿಟ್ಟು ನಾ ಹೇಗೆ ಹೋಗಲಿ, ನಿಮ್ಮೆಲ್ಲರ ಸ್ನೇಹವ ಹೇಗೆ ತೊರೆಯಲಿ, ನಮ್ಮ ಪ್ರವಾಸದ ಅನುಭವ ಹೇಗೆ ಮರೆಯಲಿ, ಏನು ಮಾಡಲಿ ನಾ ಏನು ಮಾಡಲಿ, ಈ ಪ್ರವಾಸವ ಬಿಟ್ಟು ನಾ ಹೇಗೆ ಹೋಗಲಿ, ನಿಮ್ಮೆಲ್ಲರ ಸ್ನೇಹವ ಹೇಗೆ ತೊರೆಯಲಿ, ನಮ್ಮ ಪ್ರವಾಸದ ಅನುಭವ ಹೇಗೆ ಮರೆಯಲಿ, ಏನು ಮಾಡಲಿ ನಾ ಏನು ಮಾಡಲಿ.
ಜೈಪುರ್, ಅಜ್ಮೀರ್, ಪುಷ್ಕರ್, ಜೋಧ್ಪುರ್, ನಾಥದ್ವಾರ, ಕೈಲಾಸಗಿರಿ, ಉದಯ್ಪುರ್, ಮೌಂಟ್ ಅಬು, ಗಬ್ಬರ್, ಅಂಬಾಜಿ ಮಾತೃಗಯ, ಈ ಪ್ರವಾಸವ ಬಿಟ್ಟು ನಾ ಹೇಗೆ ಹೋಗಲಿ? ಅಹಮದಾಬಾದ್ ನಿಷ್ಕಳಂಕ ಮಹಾದೇವ, ಗಂಗೇಶ್ವರ್, ಸೋಮನಾಥ, ಜಾಂಬುವಂತ ಗುಹೆಯು, ಪೋರಬಂದರ್ ಮೂಲ ದ್ವಾರಕಾ, ದ್ವಾರಕಾ ನಗರ, ಈ ಪ್ರವಾಸವ ಬಿಟ್ಟು ನಾ ಹೇಗೆ ಹೋಗಲಿ? ಬೆಟ್ ದ್ವಾರಕಾ, ನಾಗೇಶ್ವರ ಜ್ಯೋತಿರ್ಲಿಂಗ, ವಲ್ಲಭಭಾಯ್ ಪ್ರತಿಮೆ, ಸೋಮನಾಥ, ಓಂಕಾರೇಶ್ವರ್, ಮಮಕಾಲೇಶ್ವರ್ ಜ್ಯೋತಿರ್ಲಿಂಗ, ಈ ಪ್ರವಾಸವ ಬಿಟ್ಟು ನಾ ಹೇಗೆ ಹೋಗಲಿ? ಓಡುವ ಸುಂದರ ಪ್ರಕೃತಿ ನೋಟ, ಪ್ರಪಾತದಿ ಹರಿವ ನದಿಗಳ ಓಟ, ತುಂಬಿದೆ ಎಲ್ಲರಲ್ಲಿ ಹೊಂದಾಣಿಕೆ ಪಾಠ, ಈ ಪ್ರವಾಸವ ಬಿಟ್ಟು ನಾ ಹೇಗೆ ಹೋಗಲಿ? ಕೇಶವ ಮಹೇಂದ್ರರ ಓಟ ಓಡಾಟ, ಮಧು ಅಭಿಮೂರ್ತಿಯರ ರುಚಿ ಶುಚಿ ಊಟ, ಯೂಟ್ಯೂಬ್ ಹೇಮಂತ್ ನನ್ನ ಫೋಟೋ ಡ್ರೋನ್ ಹಾರಾಟ, ಈ ಪ್ರವಾಸವ ಬಿಟ್ಟು ನಾ ಹೇಗೆ ಹೋಗಲಿ? ನಿಮ್ಮೆಲ್ಲರ ಸ್ನೇಹವ ಹೇಗೆ ತೊರೆಯಲಿ? ಇಲ್ಲಿ ಕಳೆದ ಕ್ಷಣಗಳ ಹೇಗೆ ಮರೆಯಲಿ? ಏನು ಮಾಡಲಿ ನಾ, ಏನು ಮಾಡಲಿ? ಹೇಗೆ ಹೇಳಲಿ ನಾ, ಹೇಗೆ ಹೇಳಲಿ? ಹೇಗೆ ಹೋಗಲಿ ನಾ, ಹೇಗೆ ಹೋಗಲಿ?
ತುಂಬಾ ಚೆನ್ನಾಗಿ ಹಾಡ್ತೀರಕ್ಕ.